ಬ್ಲೌಸಿಗೆ ಅಳತೆ ಹೇಗೆ ತೆಗೆದುಕೊಳ್ಳುವುದು ಎಂದು ಕೆಲವರು ಕೇಳಿದ್ದಾರೆ. ಇಲ್ಲಿ ತೋರಿಸುತ್ತಾ ಇದ್ದೇನೆ ನೋಡಿ. ಇಲ್ಲಿಂದ ಈ ಡಾಟ್ ಎಲ್ಲಿದೆಯೋ ಕೆಳಗೆ ಅಲ್ಲಿಗೆ ಹೀಗೆ ನೀಟಾಗಿ, ಇದು ಹಳೆ ಬ್ಲೌಸ್ ಆಗಿರುವುದರಿಂದ ಅದು ಸ್ವಲ್ಪ ಸುಕುಟು ಸುಕುಟು ಕಟ್ಟಿದೆ. ಹೀಗೆ ಈ ರೀತಿ ಹಿಡ್ಕೊಂಡು ನೋಡಬೇಕು. 12.5 ಇದೆ. 12.5 ಎಂದು ಬರೆದುಕೊಂಡಿದ್ದೇನೆ. ಆಮೇಲೆ ಇದರ ಕ್ರಾಸ್ ಪಟ್ಟಿ ಎಷ್ಟು ಇದೆ ಎಂದು ಅಳೆಯಬೇಕು. 6 ಇಂಚು ಇದೆ. ಕೆಳಗಡೆ 6 ಅಂತ ಬರೆದಿದ್ದೇನೆ. ಇದು ನಾನು ಅಳತೆ ತೆಗೆದುಕೊಳ್ಳುವ ರೀತಿ. ಇವಾಗ ಇದರ ಶೋಲ್ಡರ್ ಹೇಗೆ ಎಳೆಯುವುದು ಅಂತ ತೋರಿಸುತ್ತೇನೆ. ಹೀಗೆ ಸ್ಟ್ರೈಟ್ ಆಗಿ ಇಟ್ಟುಕೊಂಡು 10 ಇಂಚು ಸಾಕಾಗುತ್ತದೆ ಇದಕ್ಕೆ. ನೋಡಿ, 10 ಇಂಚಿಗೆ ಮಾರ್ಕ್ 10 ಇಂಚು ತೋರಿಸ್ತಾ ಇದ್ದೇನೆ. ಇವಾಗ ಇಲ್ಲಿ 10 ಎಂದು ಬರೆಯುತ್ತೇನೆ. 10 ಶೋಲ್ಡರ್. ಮತ್ತು ಇದು ಅಳತೆ ಬ್ಲೌಸ್ ಕೊಟ್ಟಿರುವುದರಿಂದ ಎಲ್ಲವನ್ನು ಅದರಲ್ಲಿ ಇದ್ದ ಹಾಗೆ ನಾವು ಮಾಡಬೇಕಾಗುತ್ತದೆ. ನೋಡಿ, ಇಲ್ಲಿ 2 ಇಂಚು ಇದೆ. ಈ ಪಟ್ಟಿಯ ಅಗಲ 10ರ ಕೆಳಗೆ 2 ಎಂದು ಬರೆದಿದ್ದೇನೆ. ಇವಾಗ ಇದರ ಕೈ ಉದ್ದ 10.75 ಬರ್ತಾ ಇದೆ ನೋಡಿ, 10.75. ಆಮೇಲೆ ಇದನ್ನು ಚೆನ್ನಾಗಿ ಎಳೆದುಕೊಂಡು ಹಿಡಿದು ನೋಡಿ, ಇಲ್ಲಿಂದ ಎಷ್ಟು ಕಾಣಿಸ್ತಾ ಇದೆ, 11.75 ಇದೆ. 12 ಇಂಚಿಗೆ 1 ಪಾಯಿಂಟ್ ಕಮ್ಮಿ. ಇದರ ಕೆಳಗೆ 11.75 ಎಂದು ಬರೆಯುವ. ಆಮೇಲೆ ಸೊಂಟದ ಅಳತೆ ತೆಗೆಯುವುದನ್ನು ತೋರಿಸುತ್ತೇನೆ.
ಈ ಹೋಕು ಬದಿಯಿಂದ ಒಂದು ಪಾಯಿಂಟ್ ಹಿಂದಕ್ಕೆ ಇಟ್ಟು, ಯಾಕೆಂದರೆ ಹೋಕು ಸ್ವಲ್ಪ ಒಳಗಡೆ ಇರುತ್ತದೆ. ಇಲ್ಲಿಂದ ನೋಡಿ, ಎರಡನ್ನು ಸರಿಯಾಗಿ ಹಿಡಿದುಕೊಂಡು 31 ಬರ್ತಾ ಇದೆ, ಕಾಣ್ಬೋದು. 31.5, 31.5. ಇಲ್ಲಿ ಬರೆದಿದ್ದೇನೆ 31.5. ಇವಾಗ ಇದರ ಚೆಸ್ಟ್ ಎಷ್ಟಿದೆ ಎಂದು ನೋಡುವ. ಇದನ್ನು ಈ ರೀತಿ ಸರಿಯಾಗಿ ಇಟ್ಟುಕೊಳ್ಳಬೇಕು. ಈ ಬದಿಯಿಂದ ಇಲ್ಲಿಗೆ ಎಷ್ಟಿದೆ ಎಂದು ಅಳತೆ ಮಾಡಿಕೊಳ್ಳಬೇಕು. 19.75 ಇದೆ. ಈ 19.75ನ್ನು ಹಾಗೆ ಕೈಯಲ್ಲಿ ಹಿಡಿದುಕೊಂಡು 19.75ನ್ನು ಈ ಜಾಯಿಂಟಿಗೆ ಇಟ್ಟು ಇಲ್ಲಿಗೆ ಅಳೆಯಬೇಕು. ಎಷ್ಟು? 30.5 ಬರ್ತಾ ಇದೆ. ಇವಾಗ 30.5ಯನ್ನು ಹಾಗೆ ಕೈಯಲ್ಲಿ ಹಿಡಿದುಕೊಂಡು, 30.5ಯನ್ನು ಕೈಯಲ್ಲಿ ಹಿಡಿದುಕೊಂಡು ಇಲ್ಲಿಂದ ಅಲ್ಲ ನೋಡಿ, ಇಲ್ಲಿ ನಾವು ಐಯನ್ನು ಹಾಕಿದ್ದೇವೋ ಅಲ್ಲಿಂದ ಇಲ್ಲಿಗೆ ಅಳೆಯಬೇಕು. 41 ಬರ್ತಾ ಇದೆ. ಆದರೆ ಈ ಬ್ಲೌಸಿಗೆ 41, 40 ಇಟ್ಟರೂ ಸಾಕಾಗುತ್ತದೆ. ಇಲ್ಲಿ 40 ಇಡುವ. 41 ಅಂದರೆ ನೋಡಿ, ಇಲ್ಲಿ ಇಟ್ಟರೆ 9.5 ಇಂಚು ಮಧ್ಯದಲ್ಲಿ ಗ್ಯಾಪ್ ಬರ್ತದೆ. ಅದಕ್ಕಾಗಿ ನಾವು ಇದನ್ನು 1 ಇಂಚು ಕಮ್ಮಿ ಮಾಡಿ ಇದರಲ್ಲಿ ಬರುವಂಥ ಮೇನ್ ಡಾಟನ್ನು 2.5 ಇಂಚಿಗೆ ತಗೋಬೇಕು. ಇದರಲ್ಲಿ ಕೊಟ್ಟಿರುವಂಥ ಡಾಟ್ ಏನಿದೆ ಅದು 2 ಇಂಚಿಗೆ ಹಾಕಿದ್ದಾರೆ ನೋಡಿ, 2 ಇಂಚು ಕೂಡ ಇಲ್ಲ. ಅದಕ್ಕಾಗಿ ಅವರಿಗೆ ಈ ಬ್ಲೌಸು ಟೈಟ್ ಆಗೋದು. ಚೆಸ್ಟು ಇನ್ನೂ 41 ಅಥವಾ 42 ತಗೊಂಡ್ರೆ ಇಲ್ಲಿ ಎಲ್ಲ ಜೋಲ್ ಬರ್ತದೆ ಈ ಜಾಗದಲ್ಲಿ, ಇಲ್ಲಿ ಪಿಟ್ ಸರಿಯಾಗಿ ಬರುವುದಿಲ್ಲ. ಇಲ್ಲ ಅಂದರೆ 41 ತಗೊಳ್ಳಿ, ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು.
ಇವಾಗ ಇನ್ನೊಂದು, ನೀವು ಕ್ರಾಸ್ ಪಟ್ಟಿಯನ್ನು, ಹುಕ್ ಪಟ್ಟಿಯನ್ನು ಬ್ಲೌಸ್ ಲೆಂತ್ ಅಳೆದ ಮೇಲೆ ನಾನು ಈ ರೀತಿ ಬರೆದುಕೊಳ್ಳುವುದು, ನೀವು ಈ ರೀತಿ ಕೂಡ ಮಾಡಬಹುದು. ನೋಡಿ, ಇಲ್ಲಿ ಜಾಯಿಂಟನ್ನು ಹಿಡಿದು ಇಲ್ಲಿಗೆ ಕೂಡ ಅಳೆದುಕೊಳ್ಳಬಹುದು ಮೇಲಿಂದ ಕೆಳಕ್ಕೆ, ಅಥವಾ ಈ ಜಾಯಿಂಟಿಂದ ಇದು ಎಲ್ಲಿ ಬರುತ್ತದೆ, 6 ಇಂಚಿಗೆ ಬರ್ತದೆ ನೋಡಿ. ಇಲ್ಲಿ ಫೋಲ್ಡ್ ಮಾಡಿ ಈ ರೀತಿ ನೋಡಿ, 6 ಇಂಚು ಡೌನ್ ಅಂತ ತಗೊಂಡು ಕೂಡ ಇದನ್ನು ಮಾರ್ಕ್ ಮಾಡಬಹುದು. ಆಮೇಲೆ ಕಂಕುಳನ್ನು ಅಳೆಯಬೇಕು. ಆರಂ ಹೋಲು ಅಥವಾ ಕಂಕುಳು ಎಷ್ಟಿದೆ ಎಂದು ನೋಡುವುದಕ್ಕೆ ಇದನ್ನು ಬ್ಲೌಸನ್ನು ಉಲ್ಟಾ ಮಾಡಿಯೇ ಅಳೆಯಬೇಕು. ಪರ್ಫೆಕ್ಟ್ ಅಳತೆ ಬೇಕೆಂದರೆ ಇದನ್ನು ಉಲ್ಟಾ ಮಾಡಿಯೇ ಅಳೆಯಬೇಕು. ಮೇಲಿಂದ ಅಳೆದರೆ ಅದು ಪರ್ಫೆಕ್ಟ್ ನಿಮಗೆ ಸಿಗುವುದಿಲ್ಲ. ಇಲ್ಲಿಂದ ಮೇಲಿನ ಜಾಯಿಂಟಿಂದ ನೋಡಿ ಇಲ್ಲಿಗೆ, ಎಲ್ಲಿ ಹೊಲಿಗೆ ಇದೆ ಅಲ್ಲಿಗೆ 8.5 ಬರ್ತಾ ಇದೆ. ಇವರ ಆರಂ ಹೋಲು 8.5 ಬರುವುದರಿಂದ ಇವರಿಗೆ 40 ಚೆಸ್ಟು ಸಾಕಾಗುತ್ತದೆ. ಏಕಂತ ಹೇಳಿದರೆ 40 ಚೆಸ್ಟಿಗೆ 9 ಇಂಚು ಆರಂ ಹೋಲು ಬರುತ್ತದೆ. 41ಕ್ಕೂ ಕೂಡ 9, 42ಗೆ 9 ಬರುತ್ತದೆ. 8.5 ಬರುವುದರಿಂದ 40 ಚೆಸ್ಟು ಸಾಕಾಗುತ್ತದೆ. ಇದನ್ನು 8.5 ಎಂದು ಇಲ್ಲಿ ಬರೆಯುತ್ತೇನೆ. ಇದು ಕಂಕುಳು ಅಂತ ಬರೆದಿದ್ದೇನೆ. ಕಂಕುಳು ಬರೆದ ಇದರಲ್ಲಿ 8.5 ಅಂತ ಬರೆದಿದ್ದೇನೆ. ಇಲ್ಲಿ ನೋಡಿ 14.5. ಇಲ್ಲಿ ಏನು ಮಡಚಿ ಗಿಡಚಿ ಇಲ್ಲ, ಸರಿಯಾಗಿದೆ. ಅದರಿಂದ ಮೇಲಿಂದ ಅಳೆಯಬಹುದು. ಏಕೆಂದರೆ ಇದು ಲೈನಿಂಗ್ ಬ್ಲೌಸು, ಒಳಗಿಂದ ಅಳೆದರೆ ಅದು ಸರಿ ಬರುವುದಿಲ್ಲ. ಅದಕ್ಕಾಗಿ ಮೇಲಿಂದ ಅಳೆಯುತ್ತಾ ಇದ್ದೇನೆ. ಟೈಟಾಗಿ ಹಿಡಿದುಕೊಂಡು 14.5 ಬಂದಿದೆ. ಇದಕ್ಕೆ ನಾನು ರಟ್ಟೆ ಅಂತ ಬರೆದಿದ್ದೇನೆ. ರಟ್ಟೆ 14.5 ಅಂತ ಇಲ್ಲಿ ಬರೆಯುತ್ತೇನೆ. ಇವಾಗ ಬ್ಯಾಕ್ ಡೀಪನ್ನು ನಾನು ಅಳೆಯುವ ರೀತಿ ಈ ಥರ ನೋಡಿ, ಇಲ್ಲಿ 3 ಇಂಚು ಬರ್ತಾ ಇದೆ. ನಾನು ಈ ರೀತಿ ಅಳೆಯುತ್ತೇನೆ. ಇಲ್ಲಿ ಬ್ಯಾಕ್ ಡೀಪ್ 3 ಅಂತ ಬರೆಯುತ್ತೇನೆ. ನೀವು ಕೆಲವರು ಈ ರೀತಿ ಅಳೆಯುತ್ತಾರೆ. ಇದನ್ನು ಉಲ್ಟಾ ಹಾಕಿಕೊಂಡು ಇಲ್ಲಿ ಜಾಯಿಂಟ್ ಇದೆ, ಈ ಜಾಯಿಂಟಿಂದ ಹಿಡಿದು ಇದನ್ನು ನೀಟಾಗಿ ಇಟ್ಟು ನೋಡಿ, ಈ ರೀತಿ ಕೂಡ ಅಳೆಯಬಹುದು. 9 ಬರ್ತಾ ಇದೆ. ಅಥವಾ ಇಲ್ಲಿಂದ ಈ ಮಧ್ಯಕ್ಕೂ ಬೇಕಾದರೆ ಅಳೆಯಬಹುದು, 9.5. ಇದು ನನಗೆ ಅಷ್ಟೊಂದು ಪರ್ಫೆಕ್ಟ್ ಅಂತ ಅನಿಸುವುದಿಲ್ಲ. ಅದಕ್ಕಾಗಿ ನಾನು ಇಲ್ಲಿ ಒಂದೊಂದು ಸಲ ಹೆಚ್ಚು ಕಡಿಮೆ ಬರುತ್ತದೆ. ಅದಕ್ಕಾಗಿ ನಾನು ಡೈರೆಕ್ಟಾಗಿ ಈ ರೀತಿ ಅಳೆದುಕೊಳ್ಳುತ್ತೇನೆ. ಇದರಲ್ಲಿ ಏನೂ ಹೆಚ್ಚು ಕಡಿಮೆ ಬರುವುದಿಲ್ಲ. ಆಮೇಲೆ ಅವರಿಗೆ ಹಿಂದುಗಡೆ ಎಷ್ಟು ಅಗಲ ಬೇಕೋ, ಅವರು ಹೆಚ್ಚು ಬೇಕಂತ ಹೇಳಿದರೆ ಹೆಚ್ಚು ಇಡಬಹುದು, ಇಲ್ಲಾಂದರೆ ಅಳತೆ ಬ್ಲೌಸಲ್ಲಿ ಎಷ್ಟು ಇರುತ್ತದೋ ಅಷ್ಟನ್ನೇ ಇಟ್ಟುಕೊಳ್ಳಿ. ನೋಡಿ, 6 ಇಂಚು ಬರ್ತಾ ಇದೆ. ಇದು ಬ್ಯಾಕ್ ಅಗಲ ಅಂತ ಬರ್ತಿದ್ದೇನೆ, 6 ಅಂತ ಬರ್ತಿದ್ದೇನೆ ಇಲ್ಲಿ. ಆಮೇಲೆ ಅವರ ಕ್ರಾಸ್ ಪಟ್ಟಿ ಅಗಲವನ್ನು ನೋಡಬೇಕು. ಕ್ರಾಸ್ ಪಟ್ಟಿ ಅಗಲವನ್ನು ನಾವು ಮಿಡಿಲಿಂದ ನೋಡಬೇಕು, ಇಲ್ಲಿ ಅಲ್ಲ, ಇಲ್ಲಿನೂ ಅಲ್ಲ, ಈ ಮಧ್ಯಭಾಗ ನೋಡಿ 2 ಇಂಚು ಕ್ರಾಸ್ ಪಟ್ಟಿ ಅಗಲ 2 ಇಂಚು ಅಂತ ಇಲ್ಲಿ ಬರೆದುಕೊಳ್ಳುತ್ತೇನೆ. 2, ಇದು ಕ್ರಾಸ್ ಪಟ್ಟಿ, ಇದು ಬ್ಯಾಕ್ ಅಗಲ 6, ಬ್ಯಾಕ್ ಡೀಪ್ 3, ಕೈಯ ರಟ್ಟೆ ಈ ಮಧ್ಯಭಾಗ ಇಲ್ಲಿ 14.5, ಕಂಕುಳು 8.5. ನನಗೆ ಇಷ್ಟೇ ಅಳತೆ ಇದ್ದರೆ ನಾನು ಇಂಥ ಬ್ಲೌಸನ್ನು ರೆಡಿ ಮಾಡುತ್ತೇನೆ. ಇದು ಇನ್ನು ನನಗೆ ಕೈಯಲ್ಲಿ ಬೇಡ, ಇಷ್ಟಿದ್ದರೆ ಸಾಕು. ಅವರಿಗೆ ಪದೇ ಪದೇ ಅಳತೆ ಬ್ಲೌಸನ್ನು ಇನ್ನು ಮುಂದೆ ನಮಗೆ ಕೊಡುವ ಅವಶ್ಯಕತೆ ಇಲ್ಲ. ಇಷ್ಟೇ ಮೆಥಡಲ್ಲಿ ನಾನು ಬ್ಲೌಸನ್ನು ಹೊಲಿಯುತ್ತೇನೆ. ಇಷ್ಟೇ ಇದ್ದರೆ ನನಗೆ ಸಾಕಾಗುತ್ತದೆ. ನಿಮಗೆ ಇಷ್ಟವಾದರೆ ಈ ರೀತಿ ನೀವು ಕೂಡ ಮಾಡಿ. ಇಷ್ಟೇ ಇರುವುದು ಇಲ್ಲಿ ಚೆನ್ನಾಗಿ ಕಾಣಿಸಬಹುದು ನೋಡಿ, ಹಿಂಗೆ ನೋಡಿ. ಇಷ್ಟನ್ನೇ ನಾನು ಬರೆದುಕೊಳ್ಳುವುದು. ಇಷ್ಟೇ ಇದ್ದರೆ ಸಾಕು. ಇನ್ನು ಈ ಬ್ಲೌಸ್ ನಾನು ಕೈಯಲ್ಲಿ ಹಿಡಿಯುವುದಿಲ್ಲ, ಇಷ್ಟರಲ್ಲಿ ನಾನು ಹೊಲಿಯುತ್ತೇನೆ. ವಿಡಿಯೋ ನೋಡಿದ್ದಕ್ಕೆ thanks.